ಈ ಸಲದ ಈ ಮಳೆಯ ಪ್ರಕೋಪಕ್ಕೆ, ಜಲಪ್ರಳಯಕ್ಕೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಿರೂರ್ ಅನ್ನುವಂಥ ಊರಲ್ಲಿ ಭೂಕುಸಿತ ಆಗಿ ನಾಲ್ಕೈದು ಟ್ರಕ್ಕುಗಳು, ಮನೆ, ಏಳೆಂಟು ಮನೆಗಳು ಕೊಚ್ಕೊಂಡು ಹೋಗಿ ತುಂಬಾ ಜೀವಹಾನಿಯಾಗಿದೆ. ಸೊ ನಾವು ನಮ್ಮ ಈ ಮಳೆಯ ಒಂದು ರೊಮ್ಯಾಂಟಿಕ್ ಆಗಿ ಮಳೆಯನ್ನು ಸೆಲೆಬ್ರೇಟ್ ಮಾಡುವಾಗಲೂ ಕೂಡ ಮಳೆಗೆ ತುತ್ತಾದ ಅವ್ರ ಬಗ್ಗೆ ಕೂಡ ನಮ್ಮ ಹೃದಯದಲ್ಲಿ ಸ್ವಲ್ಪ ಜಾಗ ಇರಲಿ ಮತ್ತು ಅವರಿಗೆ, ಅವರ ಕುಟುಂಬಕ್ಕೆ ಒಂದು ಸಮಾಧಾನ ಸಿಗಲಿ. ಮತ್ತು ಈ ತರದ ಅಭಿವೃದ್ಧಿಯ ಹೆಸರಲ್ಲಿ ಕಾಡು ಕಡಿಯೋದು, ಮರಗಳನ್ನು ಕಡಿಯೋದು, ಕೇಕ್ ಕಟ್ ಮಾಡದಂತೆ, ಬರ್ಡೇ ಕೇಕ್ ಕಟ್ ಮಾಡ್ದಂಗೆ ಗುಡ್ಡ ಕಟ್ ಗುಡ್ಡ ಕಟ್ ಮಾಡ್ತಾರೆ ಇವರು ಹಿಂಗೆ ಸೈಡಿಗೆ. ನೋಡಿ, ಎಲ್ಲೇ ಹೋಗಿ ನೀವು ಗುಡ್ಡ ಕಟ್ ಮಾಡೋದು, ಅಲ್ಲಿ ಹೋಮ್ ಸ್ಟೇ ಅಂತೆ, ಹೋಟ್ಲ್ಗಳಂತೆ, ಈ ಟೂರಿಸ್ಟ್ ಸೆಂಟರ್ಗಳಲ್ಲೆಲ್ಲ ನೋಡಿ ನೀವು, ಎಲ್ಲ ಕಡೆಗೂ ಹಾಗೆ. ಅದು ಎಷ್ಟು ವರ್ಷ ತಡೆದಿತ್ತು ಆ ಮರ ಅಥವಾ ಆ ಒಂದು ಇದು ಅಂದ್ರೆ ಆ ಒಂದು ಪರ್ವತ? ಸೊ ಅದರ ಬಗ್ಗೆ ಒಂದು ಎಚ್ಚರವನ್ನ ಕೂಡ ನೀಡ್ಲಿ ಮಳೆಗಾಲ ಅಂತ. ಅದಕ್ಕಾಗಿ ನಾನು ರೀಬೂಟಿಂಗ್ ಅಂತ ಹೇಳಿದ್ದು. ಈ ಮಳೆಗಾಲ ಉಳಿದವರ ಬಗ್ಗೆ ಉಳಿದವರ ಬಗ್ಗೆ ಕಾಳಜಿಯನ್ನು ನಮ್ಮಲ್ಲಿ ಉಕ್ಕಿಸಲಿ ಅಂತ ಹೇಳ್ತೇನೆ. ನಮಸ್ಕಾರ.